ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಎರಡನೆಯ ಪೇತ್ರನ ಪುಸ್ತಕ 1ನೇ ಅಧ್ಯಾಯ 10-11 ವಾಕ್ಯ. 2 Peter chapter 1 verses 10 and 11. ಆದುದರಿಂದ ಸಹೋದರರೇ, ದೇವರು ನಿಮ್ಮನ್ನು ಕರೆದದನ್ನು ಆದುಕೊಂಡದನ್ನು ದೃಢಪಡಿಸಿಕೊಳ್ಳುವುದಕ್ಕೆ ಮತ್ತಷ್ಟು ಪ್ರಯಾಸಪಡಿರಿ. ಹೀಗೆ ನೀವು ಮಾಡಿದರೆ ಎಂದಿಗೂ ಎಡವುವುದಿಲ್ಲ ಮತ್ತು ನಮ್ಮ ಕರ್ತನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಿತ್ಯ ರಾಜ್ಯದಲ್ಲಿ ಪ್ರವೇಶಿಸುವ ಹಾಗೆ ದೇವರು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವನು. ಆಮೇನ್. ನೋಡಿ, ಇಲ್ಲಿ ಪೇತ್ರನು ದೇವರ ಯೇಸು ಕ್ರಿಸ್ತನ ಅಪೋಸ್ತಲನು ಹೇಳುವ ಕಾರ್ಯ, ಕೊಡುವ ಆಲೋಚನೆ ಏನೆಂದರೆ, ನಮ್ಮ ಭಕ್ತಿ ವೃದ್ಧಿ ಆಗಬೇಕಾದರೆ, ನಾವು ದೇವರಿಗಾಗಿ ಪ್ರಕಾಶಿಸುವವರಾಗಿ ಇರಬೇಕಾದರೆ ನಾವು ಏನು ಮಾಡಬೇಕು? ನಾವು ಹೊಂದಿದ ರಕ್ಷಣೆಯನ್ನು, ಹಲ್ಲೆಲೂಯ, ಆ ರಕ್ಷಣೆಯನ್ನು ಸಾಧಿಸುವುದಕ್ಕಾಗಿ, ಅದನ್ನು ನಾವು ಯಾವಾಗಲೂ ಕಾಪಾಡಿಕೊಳ್ಳುವುದಕ್ಕಾಗಿ ನಾವು ಹೆಚ್ಚಾಗಿ ಪ್ರಯಾಸ ಪಡಬೇಕು ಎಂಬುದಾಗಿ. Work hard, hallelujah, to bring result. ನಾವು ರಕ್ಷಣೆ ಹೊಂದಿದ್ದೇವೆ, ದೇವರು ನಮ್ಮನ್ನು ಕರೆದಿದ್ದಾರೆ, ನಮ್ಮನ್ನು ಆರಿಸಿಕೊಂಡಿದ್ದಾರೆ, ನೋಡಿ ಆದುಕೊಂಡಿದ್ದಾರೆ, ಅದನ್ನು ದೃಢಪಡಿಸಿಕೊಳ್ಳುವುದಕ್ಕೆ ಮತ್ತಷ್ಟು ಪ್ರಯಾಸ ಪಡಿರಿ. You have to work hard. ನಮ್ಮ ವಿಶ್ವಾಸದ ಜೀವನ, ನಮ್ಮ ಅಭಿವೃದ್ಧಿಯ ಜೀವನ, ನಮ್ಮ ಆತ್ಮಿಕ ಜೀವನದ ಅಭಿವೃದ್ಧಿಗಾಗಿ, ಅದು ಹತ್ತಿ ಉರಿಯುವುದಕ್ಕಾಗಿ, ಅದು ಇನ್ನೂ ಹೆಚ್ಚಾಗಿ ದೇವರಿಗಾಗಿ ಪ್ರಕಾಶಿಸುವಂತೆ, ಹಲ್ಲೆಲೂಯ, ನಾವು ಏನು ಮಾಡಬೇಕು? ಹೆಚ್ಚಾದ ರಿಸಲ್ಟ್ಗಳನ್ನು ತರಬೇಕಾ? ನಾವು ರಕ್ಷಣೆ ಹೊಂದಿದ ಮೇಲೆ ಏನೂ ರಿಸಲ್ಟ್ ಇಲ್ಲ. ದೇವರನ್ನ ನಂಬಿದ ಮೇಲೆ ನಾವು ಯಾವ ರಿಸಲ್ಟು ಇಲ್ಲದೆ ಇದೀವ ಅಥವಾ ಆ ರಿಸಲ್ಟನ್ನು ತರುವುದಕ್ಕಾಗಿ ನಾವು ಏನು ಮಾಡಬೇಕು? ಪ್ರಯಾಸ ಪಡ್ರಿ, ಮತ್ತಷ್ಟು ಪ್ರಯಾಸ ಪಡ್ರಿ. ಯಾವ ರೀತಿ ಪ್ರಯಾಸ ಪಡಬೇಕು ಎಂಬುದಾಗಿ ನೋಡುವಾಗ ಫಿಲಿಪ್ಪಿಯರ್ 2ನೇ ಅಧ್ಯಾಯ 12ನೇ ವಾಕ್ಯ 13ನೇ ವಾಕ್ಯವನ್ನು ನಾವು ನೋಡುವಾಗ ಅಲ್ಲಿ ಪೌಲನು ಹೇಳುತ್ತಾ ಇದ್ದಾನೆ, ಬಹು ಹೆಚ್ಚಾಗಿ ಮನೋಭೀತಿಯಿಂದ ನಡುಗುವವರಾಗಿ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ಹಲ್ಲೆಲೂಯ. ದೇವರು ನಮಗೆ ಚಿತ್ತವನ್ನು, ನಮಗೆ ಮನಸ್ಸನ್ನು, ಬಯಕೆಯನ್ನು ಕೊಡುವ ದೇವರಾಗಿದ್ದಾರೆ. ದೇವರಿಗಾಗಿ ನಾನು ಹೆಚ್ಚಾಗಿ ಉಪಯೋಗ ಆಗಬೇಕು, ಹೆಚ್ಚಾಗಿ ನಾನು ಬಾಳಬೇಕು, ಹೆಚ್ಚಾಗಿ ನಾನು ಪ್ರಕಾಶಿಸಬೇಕು, ಈ ರೀತಿ ನಾನು ಇರಬಾರ್ದು, ನಾನು ಮುಂದುವರಿಬೇಕು ಅನ್ನೋ ಆಸೆಯನ್ನು ದೇವರೇ ಕೊಡ್ತಾರೆ. ಆದರೆ ನಾವೇನು ಮಾಡಬೇಕಂತೆ? ಮತ್ತಷ್ಟು ಪ್ರಯಾಸ ಪಡ್ರಿ, ಹಾರ್ಡ್ ವರ್ಕ್ ಮಾಡ್ರಿ, ನೀವು ಮುಂದಕ್ಕೆ ಮುಂದುವರಿಯಿರಿ. ಹಾಲೆಲೂಯ. ಭಯಭಕ್ತಿಯಿಂದ, ದೇವರ ಭಯ, ದೇವರ ಭಕ್ತಿ ನಮ್ಮ ಮನಸ್ಸಿನಲ್ಲಿ ದೇವರ ಭಯ ಇರಲಿ, ದೇವರ ಮುಂದೆ ನಡುಗುವವರಾಗಿರೋಣ. ರೆವರೆನ್ಸ್ ಆ್ಯಂಡ್ ಫಿಯರ್ ನಮ್ಮಲ್ಲಿ ಇರುವಾಗ ಹಲ್ಲೆಲೂಯ, ಅದು ನಮ್ಮನ್ನು ಹೆಚ್ಚಾಗಿ, ಅದು ನಮಗೆ ಪ್ರೋತ್ಸಾಹ ಕೊಡುತ್ತದೆ ದೇವರ ಹತ್ತಿರಕ್ಕೆ ಹೋಗುವುದಕ್ಕೆ, ಇನ್ನೂ ಹೆಚ್ಚಾಗಿ ಬೆಳೆಯುವುದಕ್ಕೆ. ಸೊ ನಾವು ಪ್ರಯಾಸ ಮಾಡುವಾಗ, ಪ್ರಯತ್ನ ತಕ್ಕೊಳ್ಳುವಾಗ ನಮ್ಮ ರಕ್ಷಣೆಯನ್ನು ನಾವು ಸಾಧಿಸಿಕೊಳ್ಳಬಹುದು. ಕಡೆಯ ತನಕ ನಾವು ಹಲ್ಲೆಲೂಯ ನಿಲ್ಲಬಹುದು. ಶೋಧನೆಗಳು ಬರುವಾಗ ಎಡವದೆ, ಜಾರಿ ಹೋಗದೆ ನಿಲ್ಲುವುದಕ್ಕೂ, ದೇವರ ರಾಜ್ಯಕ್ಕೆ ಪ್ರವೇಶಿಸುವುದಕ್ಕೂ, ದೇವರ ಬರೋಣಕ್ಕೆ ಸಿದ್ಧರಾಗುವುದಕ್ಕೂ ಇದು ನಮಗೆ ಸಹಾಯ ಮಾಡುತ್ತದೆ. ಹಲ್ಲೆಲೂಯ. ನಾವು ಸುಮ್ಮನೆ ಸೋಮಾರಿತನವಾಗಿ ನಾವು ಇರುವಾಗ ನಮ್ಮ ರಕ್ಷಣೆಯನ್ನು ನಾವು ಕಳೆದುಕೊಳ್ಳಬಹುದು, ನಮ್ಮ ಶೋಧನೆಗೆ ಒಳಗಾಗಬಹುದು. ಆದ್ದರಿಂದ ಪೇತ್ರನು ಪೌಲರ ಮುಖಾಂತರವಾಗಿ ಅನುಭವಸ್ಥರು ಹೇಳುತ್ತಾ ಇದ್ದಾರೆ. ಅವರು ಹಾದು ಹೋದ ಅನುಭವಗಳಿಂದ ನಮಗೆ ಆಲೋಚನೆ ಕೊಡುತ್ತಾ ಇದ್ದಾರೆ. ಈ ವಾಕ್ಯದಲ್ಲಿ ಇವತ್ತು ದೇವರು ನಮಗೆ ಈ ಆಲೋಚನೆಯನ್ನು ಕೊಡುತ್ತಾ ಇದ್ದಾರೆ. ನೀನು ಈ ರೀತಿಯಾಗಿ ಮತ್ತಷ್ಟು ಪ್ರಯಾಸ ಪಡು, ನೀನು ದೇವರಿಗಾಗಿ ಅಧಿಕವಾಗಿ ಎದ್ದು ಪ್ರಕಾಶಿಸುವ ಒಂದು ಬೆಳಕಾಗಿ, ಒಂದು ದೀಪವಾಗಿ, ಉರಿಯುವ ದೀಪವಾಗಿ ಇರುವಿ ಎಂಬುದಾಗಿ ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಂಡು ಒಪ್ಪಿಸಿಕೊಡೋಣ ದೇವರ ವಾಕ್ಯಕ್ಕೆ ಅನುಸಾರವಾಗಿ. ಹಲ್ಲೆಲೂಯ. ಪೇತ್ರನು ಅನುಭವದಿಂದ ಹೇಳ್ತಾ ಇದ್ದಾನೆ, ಮತ್ತಷ್ಟು ಪ್ರಯಾಸ ಪಡ್ರಿ. ಯಾಕಂದರೆ ನಾವು ತೂಕಡಿಸಿದರೆ ಅಥವಾ ಜಾಗರೂಕರಾಗಿ ಇಲ್ಲದೆ ಪ್ರಾರ್ಥನೆ ಮಾಡದೆ ಹೋದರೆ ಶೋಧನೆಗೆ ಒಳಗಾಗುತ್ತೇವೆ. ಶೋಧನೆಗೆ ಒಳಗಾಗುವಾಗ ನಮ್ಮ ರಕ್ಷಣೆಯನ್ನು ಕಳಕೊಳ್ಳಬಹುದು. ಆದರೆ ಆ ರಕ್ಷಣೆಯನ್ನು ಸಾಧಿಸಿಕೊಳ್ಳುವುದಕ್ಕೆ, ಹಲ್ಲೆಲೂಯ, ಅದು ಇನ್ನೂ ಜಾಸ್ತಿ ಪ್ರಯೋಜನಕರವಾಗುವುದಕ್ಕೆ, ನಾನು ರಕ್ಷಣೆ ಹೊಂದಿದ್ದೇನೆ, ನನ್ನ ಜೀವನದಲ್ಲಿ ಬದಲಾವಣೆಗಳು ಬಂದಿದೆಯಾ, ನನ್ನ ಜೀವನ ರೂಪಾಂತರಗೊಳ್ಳುತ್ತಾ ಇದೆಯಾ, ಆತನ ಹಾಗೆ ನನ್ನ ಜೀವನ ಮಾರ್ಪಡುತ್ತಾ ಇದೆಯಾ, ಪರಲೋಕ ರಾಜ್ಯಕ್ಕೆ ನಾನು ತಯಾರಾಗುತ್ತಾ ಇದ್ದೀನಾ ಎಂಬುದಾಗಿ ಎಲ್ಲ ನಮ್ಮನ್ನೇ ನಾವು ಪರೀಕ್ಷೆ ಮಾಡುತ್ತೇವೆ. ಸ್ವಾಮಿ ಏಸಪ್ಪ, ನಮ್ಮ ಜೀವನ, ನಮ್ಮ ರಕ್ಷಣೆ, ನೀನು ನಮ್ಮನ್ನು ಕರೆದಿದ್ದು ವ್ಯರ್ಥವಾಗಿ ಹೋಗಬಾರದು. ಅದನ್ನು ನಾವು ಪೂರ್ಣವಾಗಿ ಸಾಧಿಸಿಕೊಂಡು ಕಾಪಾಡಿಕೊಳ್ಳುವುದಕ್ಕೆ, ಇಟ್ಟುಕೊಳ್ಳುವುದಕ್ಕೆ ಪ್ರಯಾಸ ಪಡಬೇಕು ರಾಜ. ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡುವುದಕ್ಕೆ ನಮಗೆ ಕೃಪೆ ಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೇ, ಈ ವಾಕ್ಯವನ್ನು ನಾವು ಕೇಳಿದ್ದೇವೆ, ಓದಿದ್ದೇವೆ, ಧ್ಯಾನ ಮಾಡಿದ್ದೇವೆ. ಈ ವಾಕ್ಯದ ಅನುಸಾರವಾಗಿ ನಮಗೆ ಸಿಗುವ ಆಲೋಚನೆಯನ್ನು ಕೇಳೋಣ. ಅದು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ರಕ್ಷಣೆ, ನಮ್ಮ ಜೀವನ ಹೊಸ ಜೀವನದಿಂದ ನಾವು ಹೊಸ ಉಪಯೋಗವುಳ್ಳವರಾಗಿ, ದೇವರಿಗೆ ಉಪಯೋಗವುಳ್ಳವರಾಗಿ ನಾವು ಬದಲಾಗುತ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.